ಈ ವಿಜಯಾನಂದ ಕಾಶಪ್ಪ ಏನಾದ್ರು ಒಂದು ಮಾಡ್ತಾ ಇರ್ತಾನ್ರಿ, ಅವನ ಆಕ್ಟಿವಿಟೀಸ್ ನನಗೆ ಅರ್ಥ ಆಗೋಲ್ತು ಅಂತ ಮೊನ್ನೆ ಈ ಕನಕ ಜಯಂತಿ ನಾಳೆ ಅಂತ ನನಗೆ ಹೇಳಿದ್ರು. ಇದು ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಕಾರ್ಯಕ್ರಮವನ್ನು ನಾವೇನು ಕೂಡಲ ಸಂಗಮದಲ್ಲಿ ಮಾಡಿದ್ವಿ, ಅದು ಇಡೀ ವಿಶ್ವಾದ್ಯಂತ, ಇಡೀ ಜಗತ್ತಿನಾದ್ಯಂತ ಪ್ರಸಾರ ಆಗಿದೆ. ಅದು ಜಗತ್ತಿಗೆ ಮುಟ್ಟಿದೆ ಅದು. ಅಂತ ವಿಶೇಷವಾದಂತ ಕಾರ್ಯಕ್ರಮನ ಈ ವಿಜಯಾನಂದ ಕಾಶಪ್ಪ ಏನಾದ್ರು ಒಂದು ಮಾಡ್ತಾ ಇರ್ತಾನೆ, ಬಹಳ ಆಕ್ಟಿವ್ ಪರ್ಸನ್ ಅಂತ ಹೇಳಿ ನಮ್ಗೆ ಸ್ವಲ್ಪ ಅವಾಗ ಅವಾಗ ಸಿಕ್ತಾಗ ಹೇಳ್ತಿರ್ತಾರೆ. ನಾನು ಈ ಟೈಟಲ್ ನಮ್ಮ ಪರಶುರಾಮ್ ಮಹಾರಾಜರು ಫೋನ್ ಮಾಡಿದಾಗ ನನಗೆ ಒಂದು ವಿಶ್ವವಿದ್ಯಾಲಯದ ಕಾರ್ಯಕ್ರಮ ಮೈಸೂರಲ್ಲಿ, ಅವರು ನನಗೆ ಬಿಡಂಗಿಲ್ಲ. ಅದಕ್ಕೆ ನಾನು ಈ ಟೈಟಲ್ನ ತೋರಿಸ್ಬಿಟ್ಟೆ ಅವ್ರಿಗೆ, ಯೂನಿವರ್ಸಿಟಿ ಪ್ರೊಫೆಸರ್ಗೆ, ನೋಡಪ್ಪ ಬಸವ ಭೀಮ ಸಂಗಮ ಅಂತಿದೆ, ನಾನು ಹೋಗ್ಲಾ ಬೇಡವಾ ಅಂದೆ. ಅವರಂದ್ರೆ ಇಲ್ಲ ಇಲ್ಲ ಗುರುಗಳೇ, ನೀವು ಅದಕ್ಕೆ ಹೋಗ್ಲೇಬೇಕು, ಯಾಕೆ ಅಂದ್ರೆ ಆಗ್ಬೇಕಾಗಿರೋದೇ ಅವೆರಡು ಕೆಲಸ ಅಂದ್ರೆ ಅವರು. ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದೇ ಅವೆರಡು ಕೆಲಸ, ಅದಾಯ್ತು ಅಂದ್ರೆ ಎಲ್ಲದಕ್ಕೂ ಉತ್ತರ ಅಲ್ಲೇ ಇದೆ, ನೀವು ಹೋಗಿ ಅಂದ್ರು. ನಾನು ಈ ಕಡೆ ಬಂದಿದ್ದೇನೆ. ವೇದಿಕೆಯಲ್ಲಿ ಎಲ್ಲ ಮಹಾಗಣ್ಯರು, ಪೂಜ್ಯ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿಕೊಂಡಿದ್ದಾರೆ. ಮತ್ತೆ ಎಲ್ಲ ಹಿರಿಯರು, ಜನಪ್ರತಿನಿಧಿಗಳು, ನಮ್ಮ ಶಾಸಕರು, ಮಾನ್ಯ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಪ್ಪಟ ಬಸವಣ್ಣನ ವಾದಿಗಳು ಹೆಂಗಿರ್ತಾರೆ ಅಂದ್ರೆ, ಅವರಲ್ಲೂ ಮೂರು ತರ ಇದ್ದಾರೆ. ಅಸಲಿ ಬಸವಣ್ಣನ ವಾದಿಗಳು, ನಕಲಿ ಬಸವಣ್ಣನ ವಾದಿಗಳು, ಸೀಸನ್ ಬಸವವಾದಿಗಳು, ಅವರು ಮೂರ್ ತರ. ಈ ಸೀಸನ್ ಅವ್ರು ಹೆಂಗೆ ಅಂದ್ರೆ, ಬಸವ ಜಯಂತಿ ಗೊತ್ತು, ಒಂದೆರಡು ವಚನ ಬರ್ಕೊಡೆ ಅಂತ ಸೀಸನ್ ಆ ಟೈಮ್ಗೆ. ಇನ್ನು ನಕಲಿ ಹೆಂಗಿರ್ತಾರೆ ಅಂದ್ರೆ, ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಈ ಅಸಲಿ ಬಸವಣ್ಣನ ವಾದಿಗಳು ಹೆಂಗಿರ್ತಾರಪ್ಪ ಅಸಲಿ ಅವರು ಅಂದ್ರೆ, ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡೋದೇ ನಿಜವಾದಂತ ಅಸಲಿ ಬಸವಣ್ಣನ ವಾದಿಗಳು. ಹಾಗಾಗಿ ವಿಜಯಾನಂದ ಕಾಶಪ್ಪ ಅವ್ರ ಬಗ್ಗೆ ಮುಖ್ಯಮಂತ್ರಿ ಬಹಳ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಏ ಅವನು ಪಕ್ಕಾ ಬಸವವಾದಿ, ಪಕ್ಕ ಸಮತಾವಾದಿ. ಹೀಗಾಗಿ ನಿಮಗೂ ನಿದ್ದೆ ಬರ್ತಾ ಇರ್ಬೋದು, ಇನ್ನು ಊಟ ಮಾಡಿಲ್ಲ ಅಂತ ಕಾಣ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಎಲ್ಲಿ ಆಯೋಜನೆ ಮಾಡಿರೋದು? ಕೂಡಲ ಸಂಗಮದಲ್ಲಿ. ಎಂಥ ಭೂಮಿ ಇದು! ಈ ಭೂಮಿ ಮನುವಾದವನ್ನ ಮಟ್ಟ ಹಾಕಿದಂತ ಭೂಮಿ ಯಾವ್ದಾದ್ರು ಇತ್ತು ಅಂದ್ರೆ ಅದು ಕರ್ನಾಟಕದ ಕೂಡಲ ಸಂಗಮ. ಮನುವಾದಕ್ಕೆ ಬೆಂಕಿ ಹಚ್ಚಿದಂತ ಭೂಮಿ ಇದು. ಜಾತಿ ವರ್ಣ ವರ್ಗ ರಹಿತವಾಗಿ ಸಮಾಜ ಕಟ್ಟಂತ ಭೂಮಿ ಇದು. ಜಾತಿಗೆ, ವರ್ಣಕ್ಕೆ, ವರ್ಗಕ್ಕೆ ಬೆಂಕಿ ಹಚ್ಚಿ ಮನುವಾದವನ್ನು ಮಟ್ಟ ಹಾಕಿದಂತ ಭೂಮಿ ಇದು. ಇಂಥ ಭೂಮಿ ಒಳಗಡೆ ಎರಡು ಧ್ರುವ ನಕ್ಷತ್ರಗಳು, ಭೀಮ ಮತ್ತು ಬಸವ, ಇವರಿಬ್ಬರ ಸಂಗಮವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮ ಮಾಡಿದ್ರಿ. ಜೋರಾಗಿ ಚಪ್ಪಾಳೆ ಹೊಡೆದ್ರಿ. ಇದು ನಿಜವಾಗ್ಲೂ ಆಗಬೇಕಾದ್ದೇ ಇದು, ಆಗಬೇಕಾದ್ದೇ ಇದು. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಒಂದೇ ವಿಷಯ ಏನಪ್ಪಾ ಅಂದ್ರೆ, ಬಸವ ಭೀಮ ಸಂಗಮ ಕಾರ್ಯಕ್ರಮ ಬೇರೆ ಏನೂ ಅಲ್ಲ, ಅದು ಏನೇನೂ ಅಲ್ಲ. ಅದು ಏನಪ್ಪಾ ಅದು ಅಂದ್ರೆ ಭಾರತದ ಸಂವಿಧಾನದ ಹೃದಯ ಇದು. ಭಾರತದ ಸಂವಿಧಾನದ ಹೃದಯ ಯಾವುದು? ಬಸವ ಭೀಮರ ಸಂಗಮವೇ ಭಾರತದ ಸಂವಿಧಾನದ ಹೃದಯ. ಹೃದಯ ಅಂತ ಯಾಕೆ ಹೇಳ್ತೇನೆ? ಸಮಾನತೆ, ಸೋದರತೆ, ಭಾತೃತ್ವ, ಇವು ಮೂರು ಎಲ್ಲಿದೆಯಪ್ಪ ಅಂದ್ರೆ ಅದು ಬಸವನ ಭೂಮಿಯಲ್ಲಿ ಬಿತ್ತು ಬೆಳೆದಂತ ಫಲ ಇದು. ಬಸವ ಮತ್ತು ಭೀಮ ಇವರಿಬ್ಬರ ಸಂದೇಶವನ್ನು ಒಳಗೊಂಡಿರ್ತಕ್ಕಂಥ ಏನು ಸಂಗಮ ಇದೆ, ಕೂಡಲ ಸಂಗಮ, ಇದು ಸಂವಿಧಾನದ ಹೃದಯದ ಭಾಗ. ಹಾಗಾಗಿ ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ಅವರು ಮೀಟಿಂಗ್ ಕರೆದಾಗ ಹೇಳ್ತಾ ಇದ್ರು, ಸಾಂಸ್ಕೃತಿಕ ನಾಯಕ ಬಸವಣ್ಣ ಕೂಡಲ ಸಂಗಮದಲ್ಲೇ ಪ್ರಾರಂಭ ಆಗಬೇಕು ಸ್ವಾಮಿಗಳೇ ಅಂತ ಮೀಟಿಂಗ್ ಅಲ್ಲಿ. ಅದಕ್ಕೆ ನಾವು ಇಲ್ಲೇ ಸಂಗಮದಲ್ಲೇ ಮಾಡ್ಬಿಟ್ಟಿವಿ, ಮುಖ್ಯಮಂತ್ರಿ ಕರೆಸಿ ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ ಮಾಡ್ಬಿಟ್ಟಿವಿ. ಒಳ್ಳೆ ಸಂದೇಶ ನಾಡಿಗೋಯ್ತು. ಒಂದು ಕಡೆ ಬಸವಣ್ಣ, ಒಂದು ಕಡೆ ಬಾಬಾ ಸಾಹೇಬ್, ಇತಿಹಾಸ ಅದು. ಇಂತಹ ಕಾರ್ಯಕ್ರಮಗಳನ್ನ ಪದೇ ಪದೇ ಯಾಕೆ ನಮ್ಮ ಈ ಕೂಡಲ ಸಂಗಮದಲ್ಲಿ ವಿಜಯಾನಂದ ಕಾಶಪ್ಪ ಅವರು ಮಾಡ್ತಿದ್ದಾರೆ ಅಂದ್ರೆ, ಇದು ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವುದು ಯಾವ್ದಿದು? ಇದು ಈ ಕಾರ್ಯಕ್ರಮ ಯಾವುದು? ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವ್ದು ಆಯ್ಕೆ ಮಾಡ್ಕೋಬೇಕು ನಾವೀಗ? ಕೈ ಎತ್ತಿ, ಎಲ್ಲರೂ ಕೈ ಎತ್ತಬೇಕು. ನಮಗ್ ಬೇಕಾಗಿರುವುದೇನು? ಬಂಧುತ್ವ ಬೇಕೇ ಹೊರತು ಬೆಂಕಿ ಹಚ್ಚುವ ಹಿಂದುತ್ವ ಬೇಡ. ಇದು ಸಂದೇಶ. ಇವತ್ತಿನ ಸಂದೇಶ ಯಾವುದು? ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಣದ ಹೆಸರಲ್ಲಿ ಬೆಂಕಿ ಹಚ್ಚೋ ಕೆಲಸ ನಮಗೆ ಬೇಡ. ಬಂಧುತ್ವ ಇಲ್ಲದೆ ಇರತಕ್ಕಂಥ ಹಿಂದುತ್ವ, ಬಂಧುತ್ವನೇ ಇಲ್ಲದೆ ಇರತಕ್ಕಂಥ ಹಿಂದುತ್ವ ದೇಶದ ಅಖಂಡತೆಗೆ ಅಪಾಯ, ದೇಶದ ಭೂಪಟ್ಟಕ್ಕೆ ಅಪಾಯ. ಅದಕ್ಕೆ ಇದನ್ನ ಗೊತ್ತಾಗಿ ಬಸವಣ್ಣ 12ನೇ ಶತಮಾನದಲ್ಲಿ ಬಂಧುತ್ವ, ಎಂತ ಬಂಧುತ್ವ ಅದು, ಎಂತ ಬಂಧುತ್ವ? ಮೇಲಾಗಲು ಅಲ್ಲೇನು, ಎಲ್ಲಿರ್ತೀನಿ? ಕೀಳಾಗಿ ಇರುವೆನು. ಕೀಳಿಂಗಲ್ಲವೇ ಹಯನು ಕರವುದು ಹಾಲ. ಆಕಳಲ್ಲಿ ಹಾಲು ಬರೋದು ಎಲ್ಲಿ ಬರ್ತದೆ? ಎಲ್ಲಿ ಬರ್ತದೆ? ಕೊಂಬಲ್ ಬರ್ತದ, ಕೆಸರಲ್ಲಿ ಬರ್ತದ? ಆ ಆಕಳ ಹಾಲು ಬರೋದು ಕೆಚ್ಚಲಲ್ಲಿ, ಮೇಲಾಗಿ ನರಕದಿ ಓಲಾಡಲಾರೆನು. ಕೀಳಿಂಗಲ್ಲವೇ ಅಯನು ಕರೆಬದು ಹಾಲ. ಏನ್ ಬಸವಣ್ಣನ ಮಾತು! ಮೇಲಾಗಲೊಲ್ಲೇನು, ಕೀಳಾಗಿರುವೆನು, ನಿಮ್ಮ ಶರಣರ ಪಾವನ ಪಾದದ ಕೆಳಗೆ ಕೆಳವಾಗಿರಿಸೆಯ ಕೂಡಲ ಸಂಗಮ ದೇವ. ಈ ಭೂಮಿ ಬಂಧುತ್ವದ ಭೂಮಿ. ಇಲ್ಲಿ ನೀವು ಹಿಂದುತ್ವದ ಬೀಜವನ್ನ ಬಿತ್ತಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನೀವು ಪ್ರಮಾಣ ಮಾಡಿ ಈ ಬಸವ ಭೀಮ ಸಂಗಮವನ್ನ ಕೊಂಡೊಯ್ಯಬೇಕು. ಏನ್ ಸ್ವಾಮಿಗಳೇ ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ? ಹೌದು, ಇವತ್ತು ಈ ದೇಶದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ? ಯಾವ ಹಿಂದುತ್ವದ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು, ಬೆಂಕಿ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು ಯಾರು ನರಳ್ತಾ ಇರೋರು ಯಾರು? ಅವ್ರ ಮಕ್ಕಳೆಲ್ಲ ಆಫ್ರಿಕಾದಲ್ಲಿ, ಅಮೆರಿಕದಲ್ಲಿ, ನ್ಯೂಯಾರ್ಕ್, ನೆದರ್ಲ್ಯಾಂಡ್ ಅಲ್ಲಿ, ನ್ಯೂಯಾರ್ಕ್ ಅಲ್ಲಿ ಓದ್ತಿದ್ದಾರೆ. ನಮ್ಮ ಮಕ್ಕಳೆಲ್ಲ ಪಾಪ ಬೀದಿಲಿ ನಿಂತ್ಕೊಂಡು ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಬಡಿಗೆ ಹಿಡ್ಕೊಂಡು ಬೀದಿಲಿ ನಿಂತಿದ್ದಾರೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ ಅವತ್ತಿನ ಕಾಲಕ್ಕೆ ಬಸವಣ್ಣನವರು ಯಾಕೆ ಎಮ್ಮವರು ಬಸವಣ್ಣನ ಸುಬಲಗ್ನವೆಂದು ಅಂತ ಯಾಕಂದ್ರು? ನಿಮಗೂ ನಮಗೂ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತಾರೆ, ನಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತೀನಿ. ಬಸವಣ್ಣ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ಹೇಳೋದೇನೋ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಇದು ಬಂಧುತ್ವದ ಭೂಮಿ ಕೂಡಲ ಸಂಗಮ, ಹಿಂದುತ್ವದ ಭೂಮಿ ಅಲ್ಲ. ಆದ್ರೆ ಹಿಂದುತ್ವದ ಬೀಜವನ್ನ ಬಿತ್ತಿ ಇವತ್ತು ಹಿಂದುತ್ವ ಅಂದ್ರೆ ಓಟಿನ ರಾಜಕಾರಣದ ಬ್ಯಾಂಕ್ ಅಷ್ಟೇ, ಅದು ಮತ ಬ್ಯಾಂಕ್ ಹಿಂದುತ್ವ, ಇನ್ನೇನಿಲ್ಲ ಅಲ್ಲಿ. ಮತಕ್ಕೋಸ್ಕರ ಬೇಕು ಅಗಸರು, ಗಾಣಿಗರು, ಉಪ್ಪಾರರು, ನೇಕಾರರು, ದೇವಾಂಗರು, ಮಾದಿಗರು, ವಲಯರು, ಮತ ಬ್ಯಾಂಕ್ ಅಷ್ಟೇ, ಇನ್ನೇನು ಇಲ್ಲ ಹಿಂದುತ್ವದಲ್ಲಿ. ಆದ್ರೆ ಬಂಧುತ್ವದಲ್ಲಿ ಏನಿದೆ ಅಂದ್ರೆ, ಒಲೆಯಲ್ಲಲ್ಲದೆ ತಲೆಯಲ್ಲಿ ಹುಟ್ಟುವನೆ ಮನುಜ. ಏ ವಲಯ ವಲಯ ಎಂಬುವರಲ್ಲೋ ವಲಯರು ಊರ ಹೊರಗಿರುವರೆ, ಪರದನ ಪರಸ್ತ್ರೀ ಒಪ್ಪುವನೆ ವಲಯ, ತಂದೆ ತಾಯಿಯನ್ನು ಸಲಹಲು ನಿರಾಕರಿಸುವನೆ ವಲಯ. ವಲಯರು ಊರ ಹೊರಗಿಲ್ಲ, ಪರದನ ಪರಸ್ತ್ರೀಯನ್ನು ಒಪ್ಪುವನೆ ವಲಯ. ಅಂತಪ್ಪ ವಲಯನನ್ನು ಬಿಟ್ಟು ಊರ ಹೊರಗಿರುವನ್ನು ವಲಯ ವಲಯ ಎಂದರೆ ಕರತಂದು ಎಡಗಾಲಿನ ಪಾದರಾಕ್ಷೆಯಿಂದ ಲೊಟಲಟನೆ ಒಡೆಯಂದ ಅಂಬಿಗರ ಚೌಡಯ್ಯ ಅಂತೇಳಿ 11ನೇ ಶತಮಾನದಲ್ಲಿ ಯಾರಪ್ಪ ಒಲೆಯರು?
ಪರಧನ ಪರಸ್ತ್ರೀನ ಅಪ್ಪನೇ ವಲಯ. ತಂದೆ ತಾಯಿಯನ್ನು ಯಾರು ಧಿಕ್ಕರಿಸ್ತಾನ ಅವನು ವಲಯ. ಮಾತಿಗೆ ತಪ್ಪಿ ನಡೆಯೋನು ವಲಯ. ನುಡಿಯಲ್ಲಿ ನಡೆಯಲ್ಲಿ ಕರ್ಕಶ ಇದ್ರೆ ಅವನು ವಲಯ. ಎಂಥ ಸಾಮರಸ್ಯ, ಎಂಥ ಬೀಜವನ್ನ ಬಸವಣ್ಣವರು ಬಿತ್ತಿದ್ರು ಇಲ್ಲಿ. ಅದಕ್ಕೆ ನಾನು ಪರಶುರಾಮ್ ಮಹಾರಾಜರಿಗೆ ಹೇಳಿದೆ, ಇಲ್ಲ ಇಲ್ಲ, ಈ ಬಸವ ಭೀಮ ಸಂಗಮ ಆದ್ರೆ, ಇವರಿಬ್ಬರ ಸಂಗಮ ಆಯ್ತು ಅಂದ್ರೆ ಅದು ಭಾರತದ ಸಮಗ್ರತೆ, ಸೋದರತೆ, ಭ್ರಾತೃತ್ವದ ತಳಹದಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಬಸವ ಭೀಮ ಸಂಗಮ ಆಯ್ತು ಅಂದ್ರೆ ವಿಧಾನಸೌಧವೇ ನಿಮ್ಮದಾಗತ್ತೆ, ಕೆಂಪು ಕೋಟೆ ನಿಮ್ಮದಾಗತ್ತೆ. ಇದು ಈ ಸಂದೇಶ.